ಜಗತ್ತಿನಲ್ಲಿ ಮಕ್ಕಳನ್ನು ಉತ್ತಮ ಪ್ರಜೆಗಳಾಗಿ ರೂಪಿಸುವ ಶಿಕ್ಷಕರ ಪಾತ್ರ ಬಹಳ ದೊಡ್ಡದು ಎಂದು ವಕೀಲ, ರಾಷ್ಟ್ರೀಯ ಬಸವದಳ ಜಿಲ್ಲಾಧ್ಯಕ್ಷ ಎಂ ಗುರುಪ್ರಸಾದ್ ಹೇಳಿದರು. ನಗರದಲ್ಲಿರುವ ಸೇವಾಕಿರಣ ವೃದ್ಧಾಶ್ರಮದ ಸಭಾಂಗಣದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಆಯೋಜಿಸಿದ್ದ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಗುರುಕುಲ ತಿಲಕ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶಿಕ್ಷಣ ಮತ್ತು ಶಿಕ್ಷಕರಿಲ್ಲದ ಪ್ರಪಂಚವನ್ನು ನೋಡಲು ಸಾಧ್ಯವಿಲ್ಲ. ಅಜ್ಞಾನ ಅಳಿಯಲು, ವಿಜ್ಞಾನ ಬೆಳೆಯಲು ಗುರು ಹಿರಿಯರ ಮಾರ್ಗದರ್ಶನ ಅತ್ಯವಶ್ಯಕ. ವಿದ್ಯಾರ್ಥಿಗಳಿಗೆ ಗುರಿ ಮತ್ತು ಗುರು ಬೇಕೇ ಬೇಕು ಎಂದು ನುಡಿದರು.
ಎಷ್ಟಿಂದ 1962ರಿಂದ 67ರವರೆಗೆ 5 ವರ್ಷಗಳ ಕಾಲ ಎರಡನೇ ರಾಷ್ಟ್ರಪತಿಗಳಾಗಿ ಅವರು ಉತ್ತಮ ಶಿಕ್ಷಕರಾಗಿ ಈ ರಾಷ್ಟ್ರದಲ್ಲಿ ಸಾಕಷ್ಟು ಸೇವೆಯನ್ನು ಮಾಡಿದಂಥವ್ರು. ಅವರು ಜನ್ಮ ದಿನಾಚರಣೆಯನ್ನು ಏನು ರಾಧಾಕೃಷ್ಣ ಅವರ ಜನ್ಮ ದಿನಾಚರಣೆಯನ್ನು ಅವರು ವೈಭವವಾಗಿ ನಾನು ಆಚರಣೆ ಮಾಡೋಕ್ಕಾಗೋದಿಲ್ಲ, ನಾವೆಲ್ಲ ಸಮಾಜವನ್ನು ತಿದ್ದಬೇಕು, ಸರಳವಾಗಿರಬೇಕು, ದೈವೇ ಧರ್ಮದ ಮೂಲವಯ್ಯ ಅನ್ನೋ ರೀತಿಯಲ್ಲಿ ಏನು ಆಚರಣೆ ಮಾಡ್ಕೊಂಡ್ಬಂದರು. ಹಂಗಾಗಿ ಅವರ ದಿನಾಚರಣೆಯನ್ನು, ಹುಟ್ಟಿದ ಹಬ್ಬವನ್ನು ನಾವು ಇವತ್ತೊಂದು ದಿವಸ 1994ರಲ್ಲಿ ಕಳೆದ 31 ವರ್ಷದಿಂದ ಅಧಿಕೃತವಾಗಿ ಒಂದು ಶಿಕ್ಷಕರ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಇದು ಬಹಳ ಮುಖ್ಯವಾದಂಥ ಅಂಶ. ಯಾಕೆ ಈ ನಮ್ಮ ಈ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ, ಅದು ಮಂಡ್ಯ ನಗರದಲ್ಲಿ ಒಂದು ಸೇವಾಕಿರಣ ವೃದ್ಧಾಶ್ರಮದಲ್ಲಿ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಡೀ ಜಗತ್ತಿನಲ್ಲಿ ಇವನಾರ್ವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣವರು ಅವತ್ತೇ 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಸರ್ವ ಜನರ ಶಾಂತಿಯ ತೋಟ ಅಂತಕ್ಕಂಥದ್ದು ಏನು ಕುವೆಂಪು ಅವರು ಹೇಳಿದ್ರು.
ಬಳಿಕ ಮಾತನಾಡಿದ ರೈತರ ಸೊಸೈಟಿ ನಿರ್ದೇಶಕ ಸಿಕೆ ಪಾಪಯ್ಯ, ವಿಶ್ವಜ್ಞಾನಿ ಡಾಕ್ಟರ್ ಬಿ ಅಂಬೇಡ್ಕರ್ ಮತ್ತು ಹಸಿರು ಕ್ರಾಂತಿ ಹರಿಕಾರ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರು ಗುರುಗಳಿಗೆ ಅಪಾರ ಗೌರವ ನೀಡುತ್ತಿದ್ದರು. ಅವರು ಸಾಧನೆ ಮಾಡಲು ಅವರ ಗುರುಗಳು ನೀಡಿದ ಪ್ರೋತ್ಸಾಹ, ಸಾಧಿಸುವ ಹಂಬಲವೇ ಕಾರಣ ಎಂದು ತಿಳಿಸಿದರು. ಇಂದಿನ ಶಿಕ್ಷಕರನ್ನು ಸಾಧಕರ ಸಾಲಿನಲ್ಲಿ ನೋಡುವ ಅವಕಾಶ ನಮ್ಮದಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉತ್ತಮವಾಗಿ ರೂಪಿಸಲಿ ಎಂದು ಹೇಳಿದರು.
ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಇರ್ಬೋದು, ರಾಜಕಾರಣಿ ನ್ಯಾಯಮೂರ್ತಿಗಳು ಇರ್ಬೋದು, ಅವರು ನಿಮ್ಮಿಂದೆ ಹೋದಂಥವ್ರು. ಆದರೆ ನಮ್ಮಂಥ ಕೆಲವು ರಾಜಕಾರಣಿಗಳವರಲ್ಲ, ಕೆಲವೇ ಜನ ನಾವುಗಳು ನಿಮ್ಮಿಂದ ಹೋಗಿರೋರು, ಅರ್ಧಂಬರ್ಧ ಕಲ್ತ್ಕೊಂಡು ಹೋಗಿ ಆಡಳಿತ ಮಾಡ್ಕೊಂಡು ನಿಮ್ಮ ಮೇಲೆ ಇಲ್ಲೇ ಇರೋದನ್ನ ನಿಮ್ಮಿಂದ ಕಲ್ತು ನಿಮಗೇನೆ ಹಲವಾರು ಇದನ್ನ ನ್ಯಾಯನ ಕೆಲವು ಸಂದರ್ಭದಲ್ಲಿ ದೊರಕ್ಸಕ್ಕಾಗಿರೋದಿಲ್ಲ. ಕೆಲವು ಒಳ್ಳೇದು ಆಗ್ಬೋದು, ಆಡಳಿತ ವರ್ಗದಿಂದ ಕೆಲವು ಕೆಟ್ಟದ್ದು ಆಗ್ಬೋದು. ಆದರೆ ಇದರಲ್ಲಿ ನಿಮ್ಮ ಏನು ಶಿಕ್ಷಕ ಕ್ಷೇತ್ರ ಆ ವೃತ್ತಿ ಇದೆಯಲ್ಲ, ಅದರಂಥ ಗೌರವಯುತವಾದಂಥ ಅದರಂಥ ಶ್ರೇಷ್ಠವಾದಂಥದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ, ಅದೇ ಮೊದಲು ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ಏನೋ ಈ ಒಂದು ಸಣ್ಣ ಒಂದು ಕಾರ್ಯಕ್ರಮದಲ್ಲಿ ನಾನು ಕರೆದು ಮಾತಾಡ್ತೀನಿ.
ಇದೇ ಸಂದರ್ಭದಲ್ಲಿ ವಿವಿಧ ಶಾಲಾ ಕಾಲೇಜುಗಳ ಪ್ರಾಂಶುಪಾಲರು, ಉಪನ್ಯಾಸಕರು, ಶಿಕ್ಷಕರಾದ ಶ್ರೀಮತಿ ನವ್ಯಾರಾಜ್, ಮೈಸೂರಿನ Manjula M, Soumya VG Gowda, MS Saroja, GN Tanuja, ಪ್ರಾಂಶುಪಾಲ Mohan Kumar T, Veena Anil Kumar H, doctor Lakshmi Narasamma S Suresh ರವರುಗಳಿಗೆ ಗುರುಕುಲ ತಿಲಕ ಪ್ರಶಸ್ತಿ ಪುರಸ್ಕಾರ ನೀಡಿ ಗಣ್ಯರು ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಕಸಾಪ ಮದ್ದೂರು ತಾಲೂಕು ಅಧ್ಯಕ್ಷ ಉಮಾಶಂಕರ್, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ಸಮಾಜ ಸೇವಕ HE Ramesh, ಕಸಿವೆ ಮೈಸೂರು ಅಧ್ಯಕ್ಷೆ ಮಂಜುಳಾ ರಮೇಶ್, ರಾಜ್ಯ ಉಪಾಧ್ಯಕ್ಷೆ ಚೋಂದಮ್ಮ ಪೂಣಚ್ಚ ಮತ್ತಿತರರಿದ್ದರು.